ನಾನು ಮೊನ್ನೆನೂ ಕೂಡ ಹೇಳಿದೆ, ಪ್ರಥಮವಾಗಿ ನಾನು ಒಂದ್ಸಲ ಖಾರವಾಗಿನೂ ಉತ್ತರ ಕೊಟ್ಟೆ, ಮತ್ತೆ ಹೇಳಲಿಕ್ಕೆ ಬಯಸೋದಿಲ್ಲ ಅದನ್ನ. ದಯವಿಟ್ಟು ನಮ್ಮ ಅಸ್ಮಿತೆದ ಕೈ ಹಾಕಬೇಡ್ರಿ. ನಿಮ್ಮ ಅಸ್ಮಿತೆಗಳ ಬಗ್ಗೆ ನಮ್ಗೆ ಗೌರವ ಅದ, ನಿಮ್ಮ ಜೊತೆ ನಮ್ಮ ಸಂಘರ್ಷ ಇಲ್ಲ. ಆದ್ರೆ ನಮ್ಮ ಅಸ್ಮಿತೆ ಏನಿದಲ್ಲ, ಸತ್ಯವಂತ ಕೂಡಿದಂತ ಅಸ್ಮಿತೆ ಇದೆ, ಇದು ಶ್ರೇಷ್ಠವಾದಂತ ಅಸ್ಮಿತೆ ನಮ್ದು ಇದೆ. ನಿಮ್ಮ ಅಸ್ಮಿತೆಗಳ, ನಿಮ್ಮ ಸಿದ್ಧಾಂತಗಳು ಅದನ್ನ ನೀವು ಮಾಡ್ಕೊಂಡು ಹೋಗ್ರಿ, ಆದ್ರೆ ನಮ್ಮಲ್ಲಿ ಕೈ ಹಾಕುವಂಥದ್ದು ಯಾಕೆ ಮಾಡ್ತೀರಿ? ಇದು ಆಗ್ಬಾರ್ದು. ಈ ವಚನ ದರ್ಶನ ಇದನ್ನ ಪುಸ್ತಕನ ಪ್ರಕಟ ಮಾಡುವಂಥದ್ದು ಇದು ಸರಿಯಾದದಂತಲ್ಲ. ಇದನ್ನು ಮಾಡುವಂಥದ್ದು ಅವಶ್ಯಕತೆ ಇಲ್ಲ, ಮಾಡಬಾರ್ದಾಗಿತ್ತು. ಮತ್ತು ನನಗೆ ಹೇಳ್ತೀರಿ, ಈ ಸಲ ವಿಶ್ವಾಸ ಇದೆ. ಈ ಕಾರ್ಯಕ್ರಮ ಚಂದ್ರ ಸಾಹೇಬ್ ನೀವು ದೆಲ್ಲಿಯಾಗ ಮಾಡ್ರಿ, ಉಳಿದ ಕಡೆ ಎಲ್ಲ ಮಾಡ್ರಿ. ಬಹುಶಃ ಈ ಕಾರ್ಯಕ್ರಮ ನಂತರ ಬಹುಶಃ ಇನ್ನು ಮುಂದೆ ಯಾರೂ ಈ ಕೆಲಸಕ್ಕೆ ಯಾಕಂಗಿಲ್ಲ. ಮತ್ ಬಹಳ ಸಂತೋಷ ಆಗಿದೆ ಇವತ್ತು ಸಹ ವೀರಶೈವ ಮಹಾಸಭಾದವರು ಕೂಡ ಅವರು ಕೈ ಜೋಡಿಸಿದ್ದಾರೆ.